ಹಿಂದೂ ಧರ್ಮದ ಸಂಕೇತವಾಗಿರ್ತಕ್ಕಂಥ ಗೋಮಾತೆನೇ ಇವರಿಗೆ ತಿನ್ನೋದಕ್ಕೆ ಬೇಕಾಗೈತ? ಒಬ್ಬ ವ್ಯಕ್ತಿನ ಕೇಳಿದ್ರೆ ಹೇಳ್ತಾನ, ಇಲ್ಲ ಹಬ್ಬದ ಸಂಬಂಧ ನಾವು ಮಾಡಿದ್ವಿ ಅಂತ ಹೇಳ್ತಾನ. ಎಷ್ಟು ಒಂದು ಹೀನ ಕೃತ್ಯಕ್ಕೆ ಇವರು ಇಳಿತಾ ಇದ್ದಾರ. ಇದನ್ನ ನಾವು ಬಹಳಷ್ಟು ತೀವ್ರಗತಿಯಲ್ಲಿ ಖಂಡಿಸಬೇಕಾಗಿದೆ. ಮತ್ತು ಈ ಗೋ ಹತ್ಯೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಗಡೀಪಾರು ಮಾಡಬೇಕು ಮತ್ತು ಅವನಿಗೆ ಬಹಳಷ್ಟು ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು. ಈಗಾಗಲೇ ಅದಕ್ಕೆ ಹಿಂದಿನ ಎನ್ಕೌಂಟರ್ನು ಕೂಡ ಮಾಡಿದ್ರೆ ಅತಿಶಯೋಕ್ತಿ ಆಗಲಾರದು. ಯಾಕಂದ್ರೆ ಅಂತ ವ್ಯಕ್ತಿಗಳು, ಮನಸ್ಥಿತಿಯ ವ್ಯಕ್ತಿಗಳು ನಮ್ಮ ತಾಲೂಕಿನಲ್ಲಿ ಬೇಡ. ಖಂಡಿತವಾಗಿ ಆ ವ್ಯಕ್ತಿಗಳನ್ನ ಗಡಿಪಾರು ಮಾಡಬೇಕು. ಅಂತ ಮನಸ್ಥಿತಿಯ ವ್ಯಕ್ತಿಗಳು ನಮಗೆ ಬೇಡವೇ ಬೇಡ ನಮ್ಮ ತಾಲೂಕಿನಲ್ಲಿ. ಇಲ್ಲಿ ಅಶಾಂತಿಯನ್ನು ಹುಟ್ಟಾಕ್ತಾರ ಆ ವ್ಯಕ್ತಿಗಳು. ಇಲ್ಲಿ ಧರ್ಮ ಧರ್ಮಗಳ ಮಧ್ಯದಲ್ಲಿ ಕೋಮುಗಳನ್ನ ಬಿತ್ತನೆ ಬಿತ್ತುತ್ತಾರ. ಇಂಥ ಒಂದು ಮನಸ್ಥಿತಿಯ ವ್ಯಕ್ತಿಗಳನ್ನ ಕಠಿಣ ಶಿಕ್ಷೆಗೆ ಒಳಪಡಿಸಿ ಅವ್ರನ್ನ ಗಡಿಪಾರು ಮಾಡಬೇಕು ಅಂತಕ್ಕಂಥದನ್ನ ನಾವೆಲ್ಲ ಹಿಂದೂ ಪರ ಸಂಘಟನೆಯವರು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಮಾನ್ಯ SP ಸಾಹೇಬರಿಗಾಗಿರ್ಬೋದು, ನಮ್ಮ ತಾಲೂಕಿನ ಪೊಲೀಸ್ ನಿರೀಕ್ಷಕರಿಗೂ ಕೂಡ ನಾವು ವಿನಂತಿಯನ್ನ ಮಾಡ್ಕೊಳ್ತೇವೆ. ಆ ಗೋಮಾಂಸವನ್ನ ಎಲ್ಲವನ್ನ ತೆಗೆದುಕೊಂಡು ಬಂದು ಅದನ್ನ ಅಂತ್ಯ ಸಂಸ್ಕಾರವನ್ನ ಕ್ರಮಬದ್ಧವಾಗಿ ಹಿಂದೂ ಧರ್ಮದ ಸಾಂಪ್ರದಾಯಿಕವಾಗಿ ಅದನ್ನ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು. ಮತ್ತು ಗೋ ಹತ್ಯೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಕೂಡಲೇ ಅವನ ಕರ್ಕೊಂಡು ಬಂದು ಬಂಧಿಸಿ ಅವನ ಮೇಲೆ FIR ಆಗಲೇಬೇಕು ಅಂತಕ್ಕಂಥದನ್ನ ನಾವೆಲ್ಲರೂ ಒಕ್ಕೂರಿನಿಂದ ಕೇಳ್ತಾ ಇದ್ದೇವೆ. ಬಂಧುಗಳೇ, ಇಂಥ ಘಟನೆಗಳು ಮತ್ತೊಮ್ಮೆ ಮರುಕಳಿಸಬಾರ್ದು. ನಮ್ಮ ತಾಲೂಕಿನಲ್ಲಿ ಇಂಥ ಘಟನೆಗಳು ಆಗಬಾರ್ದು, ಎಲ್ಲೂ ಕೂಡ ಆಗಬಾರ್ದು ಅಂತಕ್ಕಂಥದನ್ನ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇನ್ನು ನಾವು ಪ್ರತಿಭಟನೆ ಮೂಲಕವಾಗಿ ಸ್ಟೇಷನ್ಗೆ ಹೋಗಿ ನಾವು ಮನವಿಯನ್ನು ಕೊಡ್ತಕ್ಕಂಥದ್ದಿದೆ. ಅದಕ್ಕೆ ಎಲ್ಲರೂ ಕೂಡ ನಮ್ಮ ಹಿಂದೂಪರ ಸಂಘಟನೆಯವರು ಒಂದು ಎಲ್ಲರೂ ಒಕ್ಕೂರಿನಿಂದ ಹೋಗಿ ನಾವು ಮನವಿಯನ್ನ ಕೊಟ್ಟು ಬರೋಣ.
ಭಾರತ್ ಮಾತಾ ಕಿ. ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ. ಗೋ ಮಾತಾ ಕಿ.
ಗೋ ಭಾರತ್ ಮಾತಾ ಕಿ. ಗೋ ಭಾರತ್ ಮಾತಾ ಕಿ. ಗೋ ಮಾತಾ ಕಿ. ಗೋ ಮಾತಾ ಕಿ. ಗೋ ಹಂತಕರಿಗೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ. ಗೋ ಮಾತಾ ಕಿ. ಅನ್ಯಾಯ, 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 ಅನ್ಯಾಯ. ಭಾರತ್ ಮಾತಾ ಕಿ.
ಬಂಧಿಸಿ, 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 ಬಂಧಿಸಿ.
ಅದರಲ್ಲಿ ಒಬ್ಬನೇ ಮಾಡ್ತಕ್ಕಂಥ ಕೆಲಸ ಅಲ್ಲ, ನಾಲ್ಕೈದಾರು ಜನ ಇದ್ದಾರೆ. ಅವ್ರು ಯಾರು ಅದಾರ ಅನ್ನೋದನ್ನ.
FIR ಮಾಡ್ಕೊಳ್ತೇವೆ.
ಉರುಸ್ ಇರೋ ಸಂಬಂಧ ಕಡದೇವೆ ಅಂತ ಹೇಳ್ಯಾರ ಅವ್ರು. ಅಲ್ಲಿರೋ ಲೀಡರ್ಗಳು ಈ ಉರುಸ್ ಇರೋ ಸಂಬಂಧ ನಾವು ಕಡೆ ಅಂತೇವೆ, ಹಬ್ಬದ ಸಂಬಂಧ ಅಂತ
ಹಬ್ಬದ ಸಂಬಂಧ ಮಾಡಿದೀವಿ ಅಂತ ನನಗೆ ಹೇಳಿಲ್ಲ.
ಇದ್ರೊಳಗೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಅದ್ರ ಪ್ರಕಾರ
ಮಾಡಿ. ಮತ್ತೊಂದೇನಂದ್ರೆ ಆ ಗೋಮಾತೆಯನ್ನ ನಮ್ಮ ಹಿಂದೂ ಧರ್ಮದ ಪ್ರಕಾರವಾಗಿ ಅಂತ್ಯ ಸಂಸ್ಕಾರ ಮಾಡಿ ಅದನ್ನ ಮಾಡಿ ಅದನ್ನೆಲ್ಲ ವೆರಿಫಿಕೇಶನ್ ಮಾಡಿ ಮಾಡಿ ಆಮೇಲೆ ಏನೈತೆ ಅದನ್ನ ಇದು ಮಾಡಿ.
ನಾವೀಗ ಆಲ್ರೆಡಿ ಸದ್ಯ ನಮ್ದು ಇದರ ಪ್ರಕಾರ ಆಗಿದೆ, PM ಆಯಿತು, ನಮ್ದೆಲ್ಲ. ನಂತರ ನೆಕ್ಸ್ಟ್ ಮುನ್ಸಿಪಾಲ್ಟಿ ಅವರಿಗೆ ನಾವು ಅದನ್ನ
ಮೊದ್ಲು ಹೊರಗಿಂದ ಬರ್ತಿತ್ತು ಸರ್, ಹಿಡಿತಿದ್ದು ಸಣ್ಣ ಪ್ರಮಾಣದ ಇಲ್ಲೇ ಕಟ್ ಮಾಡ್ತಾರೆ.